ಬಿಕಾಮ್ನ ಮೊದಲ ಸೆಮಿಸ್ಟರ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ BGS Spardha Academy ಗೆ ಸ್ವಾಗತ, ಸುಸ್ವಾಗತ. ವಿದ್ಯಾರ್ಥಿಗಳೇ, ನಿಮ್ಮ ಸೆಮಿಸ್ಟರ್ ಪರೀಕ್ಷೆಯಲ್ಲಿ ಕವಿ ಪರಿಚಯದ ಮೇಲೆ ಟಿಪ್ಪಣಿ ಮಾದರಿಯ 5 ಅಂಕದ ಪ್ರಶ್ನೆಗಳನ್ನು ಕೇಳೋದ್ರಿಂದ, 15 ಅಂಕದ 1 ಅಂಕದ ಪ್ರಶ್ನೆಗಳನ್ನು ನಿಮ್ಮ ಕವಿ ಪರಿಚಯದ ಮೇಲೇ ಕೇಳೋದ್ರಿಂದ, ಹಾಗೆ ನೀವು ಅಸೈನ್ಮೆಂಟ್ಗಳಲ್ಲಿ ಕವಿ ಪರಿಚಯವನ್ನು ಚಟುವಟಿಕೆಯಾಗಿ ಬರೆಯೋದಿದ್ದರೆ ಈ ಕವಿ ಪರಿಚಯದ ನೋಟ್ಸು ನಿಮಗೆ ತುಂಬ ಉಪಯುಕ್ತ ಆಗ್ತದೆ. ಆ ದೃಷ್ಟಿಕೋನದಿಂದ ಇಲ್ಲಿ ನಾನು ಚರ್ಚೆ ಮಾಡ್ತಾ ಇದ್ದೇನೆ. ಪ್ರತಿ ಎಲ್ಲ ಪದ್ಯ ಗದ್ಯಗಳ ಕವಿ ಪರಿಚಯವನ್ನು ಇಲ್ಲಿ ಚರ್ಚಿಸಿ ಕೊನೆಗೆ ಕೇಳಬಹುದಾದ ಸಂಭವನೀಯ ಪ್ರಶ್ನೆಗಳನ್ನು ಕೂಡ ಇಲ್ಲಿ ಕೊಟ್ಟಿದ್ದೇನೆ. ವಿದ್ಯಾರ್ಥಿಗಳು ಇದನ್ನು ನೋಡ್ಕೋಬೋದು. ಈಗ Da. Ra. Bendre ಯವರ ಕುರಿತಾಗಿ ಒಂದಿಷ್ಟು ಮಾಹಿತಿ. ಈಗಾಗಲೇ Da. Ra. Bendre ಯವರ ಕುರಿತಾಗಿ ತಮಗೆ ಪರಿಚಯ ಇರ್ಬೋದು. ಪರೀಕ್ಷಾ ದೃಷ್ಟಿಯಿಂದ ಇಲ್ಲಿ ಬೇಂದ್ರೆಯವರ ಕುರಿತಾಗಿ ಯಾವೆಲ್ಲ ವಿಷಯಗಳನ್ನು ಇಲ್ಲಿ ಕಾಣ್ಬೋದು. ಕವಿ Da. Ra. Bendre, ತಂದೆ ರಾಮಚಂದ್ರ ಬೇಂದ್ರೆ, ತಾಯಿ ಅಂಬವ್ವ ಅಥವಾ ಅಂಬಿಕಾ ಅನ್ನೋದು ಅವರ ತಾಯಿಯ ಹೆಸರಾಗಿದೆ. ಬೇಂದ್ರೆಯವರ ಮೂಲ ಹೆಸರು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ಹಾಗೆ ಇವರ ಕಾವ್ಯನಾಮ ಅಂಬಿಕಾತನಯ ದತ್ತ. ತನ್ನ ತಾಯಿಯ ಹೆಸರನ್ನು ಇಲ್ಲಿ ಆತ ಕಾವ್ಯನಾಮ ಮಾಡಿಕೊಂಡ ವಿಶಿಷ್ಟ ಕವಿ. ಬೇಂದ್ರೆಯವರ ಜನನ ಕ್ರಿಸ್ತಶಕ 1896 ಜನವರಿ 31ರಂದು ಅವರು ಜನಿಸ್ತಾರೆ. ಸ್ಥಳ ಧಾರವಾಡ ಜಿಲ್ಲೆಯ ಸಾಧನಕೆರೆ ಬೇಂದ್ರೆಯವರ ಹುಟ್ಟೂರಾಗಿದೆ. ಹಾಗಾದರೆ ಯಾವ ಪರಂಪರೆಯ ಕವಿಯಾಗಿದ್ದರು ಅಂತಂದರೆ ನವೋದಯ ಸಾಹಿತ್ಯದ ಕವಿ Da. Ra. ಬೇಂದ್ರೆಯವರು. ಹೀಗೆ ಅವರ ಬಗ್ಗೆ ತಿಳಿಯುತ್ತಾ ಸಾಗೋದಾದರೆ ಬಿರುದುಗಳು, ಬೇಂದ್ರೆಯವರಿಗಿರುವ ಬಿರುದುಗಳು ಶಬ್ದಗಾರುಡಿಗ, ವರಕವಿ ಇತ್ಯಾದಿ ಬಿರುದುಗಳನ್ನು ಬೇಂದ್ರೆಯವರು ಹೊಂದಿದರು. Da. Ra. ಬೇಂದ್ರೆಯವರು ಕನ್ನಡ ಸಾಹಿತ್ಯ ಪರಂಪರೆಯ ದೊಡ್ಡ ಹೆಸರು ಮಾಡಿದ ಕವಿ, ಶಬ್ದಗಳ ಗಾರುಡಿಗ ಎಂದೇ ಪ್ರಸಿದ್ಧಿಯನ್ನು ಪಡೆದವರು. ಜನಪದದ ಸಾರವನ್ನು ಮತ್ತು ಜನಪದದ ಭಾಷೆಯ ಶೈಲಿಯನ್ನು ತಮ್ಮ ಕವಿತೆಗಳಲ್ಲಿ ಎರಕ ಹೊಯ್ದ ಕವಿ. ಇವರ ಜನಪದ ಶೈಲಿಯ ಕವಿತೆಯನ್ನು ನೆನಪಿಸಿಕೊಳ್ಳೋದಾದರೆ, ಇನ್ನೂ ಯಾಕೆ ಬರಲಿಲ್ಲವ ಹುಬ್ಬಳ್ಳಿಯವ, ವಾರದಾಗ 3 ದಿನ ಬಂದು ಹೋಗುವ ಅನ್ನುವಂಥ ಒಂದು ಪದ್ಯ ಅತ್ಯಂತ ಸುಂದರವಾದ ಇವರ ಜನಪದ ಶೈಲಿಯ ಒಂದು ಪದ್ಯ. ಕನ್ನಡ ಸಾಹಿತ್ಯ ಸಾರಸ್ವತ ಲೋಕದಲ್ಲಿ ತನ್ನ ತಾಯಿಯನ್ನು ಕಾವ್ಯನಾಮದ ಮೂಲಕ ಸ್ಥಿರಸ್ಥಾಯಿಯಾಗಿಸಿರುವ ಕವಿ ಅಂತಂದರೆ Da. Ra. ಬೇಂದ್ರೆಯವರು.
ಬೇಂದ್ರೆಯವರು ಚಿಕ್ಕಂದಿನಿಂದಲೇ ತನ್ನ ತಂದೆಯನ್ನು ಕಳೆದುಕೊಂಡರು. ಕಷ್ಟದ ದಿನಗಳಲ್ಲಿ ತಮ್ಮ ಜೀವನವನ್ನು ಸಾಗಿಸಿದ ಕವಿ ಧಾರವಾಡದಲ್ಲಿ 1913ರಲ್ಲಿ ಬಡತನದಲ್ಲಿ ಮೆಟ್ರಿಕನ್ನು ಮುಗಿಸಿ ನಂತರ ಪುಣೆಯ ಉನ್ನತ ಕಾಲೇಜಿನಲ್ಲಿ 1918ರಲ್ಲಿ BA ಪದವಿಯನ್ನು ಪಡಿತಾರೆ. ಉಪಜೀವನಕ್ಕಾಗಿ ಹಲವು ದಿನಗಳವರೆಗೆ ಅಧ್ಯಾಪಕ ವೃತ್ತಿಯನ್ನು ಕೂಡ ಬೇಂದ್ರೆಯವರು ನಿರ್ವಹಿಸ್ತಾರೆ. ಮುಂದೆ 1935ರಲ್ಲಿ ಮುಂಬಯಿಯ ವಿಶ್ವವಿದ್ಯಾಲಯದಿಂದ MA ಪದವಿಯನ್ನು, ಕನ್ನಡ ವಿಷಯದಲ್ಲಿ MA ಪದವಿಯನ್ನು ಪಡೆದರು. ನಂತರ ಗದುಗಿನ ವಿದ್ಯಾಸಮಿತಿ ಪ್ರೌಢಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರಾಗಿ ಸೇವೆಯನ್ನು ಸಲ್ಲಿಸಿ ಹಾಗೂ ಹುಬ್ಬಳ್ಳಿಯ ನ್ಯೂ ಇಂಗ್ಲಿಷ್ ಶಾಲೆಯಲ್ಲಿ ಶಿಕ್ಷಕರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸ್ತಾರೆ. 1944ರಲ್ಲಿ ಸೊಲ್ಲಾಪುರದ DAV ಕಾಲೇಜಿನಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸಿದರು. ನಂತರ ತಮ್ಮ ಶಿಕ್ಷಕ ವೃತ್ತಿಯಿಂದ ಇವರು 1956ರಲ್ಲಿ ಶಿಕ್ಷಕ ವೃತ್ತಿಯಿಂದ 1956ರಲ್ಲಿ ನಿವೃತ್ತರಾದ ಮೇಲೆ ಕೂಡ ತಮ್ಮ ಸಾಹಿತ್ಯ ಆಸಕ್ತಿಯನ್ನು ಅವರು ಕಡಿಮೆಗೊಳಿಸಲಿಲ್ಲ. ಮುಂದೆ ಆಕಾಶವಾಣಿ ಕೇಂದ್ರ ಧಾರವಾಡದಲ್ಲಿ ಹಲವು ದಿನಗಳವರೆಗೆ ಆಕಾಶವಾಣಿಯ ಸಲಹೆಗಾರರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದರು. ನಂತರ 26/10/1982ರಲ್ಲಿ ಮುಂಬೈಯಲ್ಲಿ ಬೇಂದ್ರೆಯವರು ಇಹಲೋಕವನ್ನು ತ್ಯಜಿಸ್ತಾರೆ. ಬೇಂದ್ರೆಯವರು ಎಲ್ಲ ಸಾಹಿತ್ಯದ ಪ್ರಕಾರಗಳಲ್ಲಿಯೂ ಕೂಡ ಕಾವ್ಯವನ್ನು ಕೃಷಿ ಮಾಡಿದ್ದಾರೆ, ಸೃಷ್ಟಿ ಮಾಡಿದ್ದಾರೆ. ಇವರು ಬರೆದಿರುವ ಪ್ರಮುಖವಾದ ಕೃತಿಗಳೆಂದರೆ, ಭಾಳಷ್ಟು ಕೃತಿಗಳನ್ನು ಬೇಂದ್ರೆಯವರು ಬರೀತಾರೆ. ಅದರಲ್ಲಿ ಮುಖ್ಯವಾಗಿ ನಮಗೆ ಅಧ್ಯಯನದ ದೃಷ್ಟಿಕೋನದಿಂದ ಕೃಷ್ಣಕುಮಾರಿ, ಸಖಿಗೀತ, ಉಯ್ಯಾಲೆ, ನಾದಲೀಲೆ, ಅರಳು ಮರಳು, ನಾಕುತಂತಿ ಮೊದಲಾದ 25ಕ್ಕೂ ಹೆಚ್ಚು ಕವನ ಸಂಕಲನಗಳನ್ನು ಬೇಂದ್ರೆಯವರು ರಚನೆ ಮಾಡ್ತಾರೆ. ಸಾಹಿತ್ಯ ವಿಮರ್ಶೆ, ಕಾವ್ಯೋದ್ಯೋಗ, ಸಾಹಿತ್ಯ ವಿರಾಟ ಸ್ವರೂಪ, ಸಾಹಿತ್ಯ ಸಂಶೋಧನೆ, ವಿಚಾರಮಂಜರಿ ಮೊದಲಾದ ವಿಮರ್ಶಾ ಕೃತಿಗಳು ಕೂಡ ಬೇಂದ್ರೆಯವರಿಂದ ಬಂದಿರತಕ್ಕಂಥದ್ದು. ಇದರೊಂದಿಗೆ ಸಣ್ಣ ಕಥೆಗಳನ್ನು ಕೂಡ ಬರೀತಾರೆ. ನಾಟಕ, ಅನುವಾದ ಕೃತಿಗಳನ್ನು ಕೂಡ ಬೇಂದ್ರೆಯವರು ಬರೆದಿದ್ದಾರೆ. ಇಷ್ಟೆಲ್ಲ ಸಾಧನೆ ಮಾಡಿರುವ ಬೇಂದ್ರೆಯವರಿಗೆ ಬಂದಿರುವ ಪ್ರಶಸ್ತಿಗಳು ಹಲವಾರು. ಅದರಲ್ಲಿ ಕೆಲವೊಂದಿಷ್ಟು ಮುಖ್ಯವಾದ ಪ್ರಶಸ್ತಿಗಳಂತಂದರೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಬೇಂದ್ರೆಯವರಿಗೆ ದೊರೆತಿರುವ ಪ್ರಶಸ್ತಿಗಳಲ್ಲಿ ಮುಖ್ಯವಾಗಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕೇಳ್ಕರ್ ಪ್ರಶಸ್ತಿ, ಭಾರತ ಸರ್ಕಾರದಿಂದ ಪದ್ಮಶ್ರೀ ಪ್ರಶಸ್ತಿ ಸಿಗ್ತದೆ.
ಸಾಹಿತ್ಯ ಲೋಕದಲ್ಲಿ ಅತ್ಯುನ್ನತವಾದ ಪ್ರಶಸ್ತಿಯಾಗಿರುವ ಜ್ಞಾನಪೀಠ ಪ್ರಶಸ್ತಿಯು ಕೂಡ ಬೇಂದ್ರೆಯವರಿಗೆ ಸಿಗ್ತದೆ. ನಂತರ ಮೈಸೂರು ವಿಶ್ವವಿದ್ಯಾಲಯ, ಕರ್ನಾಟಕ ವಿಶ್ವವಿದ್ಯಾಲಯ, ಧಾರವಾಡ ವಿಶ್ವವಿದ್ಯಾಲಯ, ವಾರಣಾಸಿ ವಿಶ್ವವಿದ್ಯಾಲಯ, ವಾರಣಾಸಿಯ ಕಾಶಿ ವಿಶ್ವವಿದ್ಯಾಲಯ ಇವುಗಳಿಂದ ಗೌರವ ಡಾಕ್ಟರೇಟ್ ಪದವಿಯು ಕೂಡ ಬೇಂದ್ರೆಯವರಿಗೆ ಲಭಿಸ್ತದೆ. ಇದಾದ ಮೇಲೆ ಬೇಂದ್ರೆಯವರ ಸಾಹಿತ್ಯ ಸೇವೆ 1943ರಲ್ಲಿ ಶಿವಮೊಗ್ಗದಲ್ಲಿ ನಡೆದ 26ನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಗೌರವಾನ್ವಿತ ಅಧ್ಯಕ್ಷರು ಕೂಡ ನಮ್ಮ ಬೇಂದ್ರೆಯವರು ವಹಿಸಿಕೊಂಡಿದ್ದರು ಅನ್ನೋದು ಇಷ್ಟು ಬೇಂದ್ರೆಯವರ ಕುರಿತಾಗಿ ಇರುವಂಥ ಒಂದು ಮಾಹಿತಿ. ಹಾಗಾದರೆ ಬೇಂದ್ರೆಯವರ ಮೇಲೆ ಒಂದು ಅಂಕದಲ್ಲಿ ಯಾವ ರೀತಿಯಾದ ಪ್ರಶ್ನೆಗಳನ್ನು ಇಲ್ಲಿ ಕೇಳಬಹುದು ಅನ್ನೋದನ್ನು ಕೂಡ ಇಲ್ಲಿ ಚರ್ಚೆ ಮಾಡಿದ್ದೇನೆ. ಕೇಳಬಹುದಾಗಿರುವ ಪ್ರಶ್ನೆಗಳು ಹೀಗಿವೆ. Da. Ra. ಬೇಂದ್ರೆಯವರ ಪೂರ್ಣ ಹೆಸರೇನು? ಇದಕ್ಕೆ ಸರಿಯಾದ ಉತ್ತರ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅನ್ನೋದು Da. Ra. ಬೇಂದ್ರೆಯವರ ಪೂರ್ಣ ಹೆಸರಾಗಿದೆ. ಬೇಂದ್ರೆಯವರ ತಂದೆ ತಾಯಿಗಳ ಹೆಸರೇನು ಹೀಗೂ ಕೇಳಬಹುದು. ತಂದೆ ರಾಮಚಂದ್ರ, ತಾಯಿ ಅಂಬವ್ವ ಅಥವಾ ಅಂಬಿಕಾ ಅನ್ನೋದು ಸರಿಯಾದ ಉತ್ತರ. ಮುಂದೆ ಮೂರನೇ ಪ್ರಶ್ನೆ, ಬೇಂದ್ರೆಯವರು ಯಾವಾಗ ಜನಿಸಿದರು? ಇದಕ್ಕೆ ಸರಿಯಾದ ಉತ್ತರ ಜನವರಿ 31, 1896ರಲ್ಲಿ ಬೇಂದ್ರೆಯವರು ಜನಿಸಿದರು. ಪ್ರಶ್ನೆ 4, ಬೇಂದ್ರೆಯವರ ಕಾವ್ಯನಾಮ ಯಾವುದು? ಉತ್ತರ ಹೀಗಿದೆ, ಅಂಬಿಕಾತನಯ ದತ್ತ ಇದು ಬೇಂದ್ರೆಯವರ ಕಾವ್ಯನಾಮ ಆಗಿದೆ. ಪ್ರಶ್ನೆ 5, ಶಬ್ದಗಾರುಡಿಗ ಎಂದು ಯಾರನ್ನು ಕರೆಯುತ್ತಾರೆ ಅಂತ ಕೇಳಬಹುದು. ಉದಾಹರಣೆಗೆ ಶಬ್ದಗಾರುಡಿಗ ಎಂದು Da. Ra. ಬೇಂದ್ರೆಯವರನ್ನು ಕರೆಯುತ್ತಾರೆ. ಪ್ರಶ್ನೆ 6, ಸಖಿಗೀತ ಇದು ಯಾರ ಕವನ ಸಂಕಲನವಾಗಿದೆ? ಉತ್ತರ Da. Ra. ಬೇಂದ್ರೆಯವರ ಕವನ ಸಂಕಲನ ಸಖಿಗೀತ ಆಗಿದೆ. ಪ್ರಶ್ನೆ 7, ಬೇಂದ್ರೆಯವರ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆಯಿತು? ಉತ್ತರ ಅವರ ನಾಲ್ಕು ತಂತಿ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿತು. ಹೀಗೆ ನಿಮ್ಮ ಪರೀಕ್ಷೆಯಲ್ಲಿ ಇದರಲ್ಲಿನ ಯಾವುದಾದರೂ ಒಂದು ಎರಡು ಪ್ರಶ್ನೆಗಳನ್ನು ನಿಮಗೆ ಕೇಳಬಹುದು. ವಿದ್ಯಾರ್ಥಿಗಳು ಇದನ್ನು ನೋಡಿಕೋಬಹುದು. ಹೀಗೆ ಪ್ರಶ್ನೆಗಳಿಗೆ ಉತ್ತರವನ್ನು ತಯಾರಿಸಿಕೊಂಡು ತಾವು ಪರೀಕ್ಷೆಗೆ ತಯಾರಿ ಆಗ್ಬೋದು. ಇಷ್ಟು ಬೇಂದ್ರೆಯವರ ಕುರಿತಾಗಿ ಮಾಹಿತಿ ಮತ್ತು ಪ್ರಶ್ನೋತ್ತರಗಳು. ಇಲ್ಲಿಯವರೆಗೆ ಇಷ್ಟು ಬೇಂದ್ರೆಯವರ ಕುರಿತಾಗಿ ಒಂದು ಪರಿಚಯವನ್ನು ಆಲಿಸಿದ್ದಕ್ಕಾಗಿ ಅನಂತ ಧನ್ಯವಾದಗಳು. ಇಂತಿ ನಿಮ್ಮ ಅಭಿಮಾನ sir, BGS Spardha Academy. Thank you.